ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಾವೆಲ್ಲರೂ ಕೂಡ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದು ಒಂದು ದೊಡ್ಡ ಗುರಿಯನ್ನ ಇಟ್ಕೊಂಡು, ಅದರಲ್ಲಿ ಎಸ್ಪೆಷಲಿ ಸಣ್ಣ ಮಟ್ಟದಿಂದ ಇನ್ವೆಸ್ಟ್ಮೆಂಟ್ ಅನ್ನ ಶುರು ಮಾಡಿ ಕೋಟಿಗಿಂತ ಜಾಸ್ತಿ ವೆಲ್ತ್ ಕ್ರಿಯೇಟ್ ಮಾಡ್ಕೊಳ್ಬೇಕು ಅನ್ನುವಂತ ಉದ್ದೇಶ ಎಲ್ಲರದಾಗಿರುತ್ತೆ. ಈ ಕ್ರೋರ್ಪತಿ ಡ್ರೀಮ್ಸ್ ಅಚೀವ್ ಆಗ್ಬೇಕು ಅಂತಂದ್ರೆ ನಮ್ಮ ಕೆಲವೊಂದು ಸೈಕಾಲಜಿಕಲ್ ಬಯಾಸಸ್ ಇರುತ್ತೆ, ಅಂದ್ರೆ ಮನೋವೈಜ್ಞಾನಿಕ ಪೂರ್ವಾಗ್ರಹಗಳು. ಆ ಪೂರ್ವಾಗ್ರಹಗಳಿಂದ ನಾವು ಆಚೆ ಬರ್ಬೇಕಾಗತ್ತೆ, ಆಚೆ ಬಂದು ಯೋಚನೆ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಆ ಪೂರ್ವಾಗ್ರಹಗಳು ಯಾವ್ಯಾವು, ನಾವು ಅವುಗಳನ್ನ ಹೇಗೆ ತಿದ್ಕೊಳ್ಬೇಕು, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮುಂದುವರಿಯುವ ಮುಂಚೆ ನಿಮ್ಗೆಲ್ರಿಗೂ 76ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಗೆಳೆಯರೆ, ನಾನು ಆವಾಗಲೇ ಹೇಳ್ದಾಗೆ ಎಲ್ರಿಗೂ ಕೂಡ ಕೋಟ್ಯಾಧಿಪತಿ ಆಗ್ಬೇಕು ಅನ್ನೋ ಗುರಿ ಇದ್ದೇ ಇರುತ್ತೆ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ. ಇಲ್ಲಿ 8 ಬಿಹೇವಿಯರಲ್ ಬಯಾಸಸ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದು ಡಾಕ್ಟರ್ ಪೂನಂ ಟಂಡನ್ ಅವರು ಹೇಳಿರುವಂತಹ ಬಯಾಸಸ್. ಇವರೊಬ್ರು ಸೈಕಾಲಜಿಸ್ಟ್. ಇವರು 8 ಬಿಹೇವಿಯರಲ್ ಬಯಾಸಸ್ ಅನ್ನ ಅಥವಾ ಪೂರ್ವಾಗ್ರಹಗಳನ್ನ ಕೊಟ್ಟಿದ್ದಾರೆ. ಎಸ್ಪೆಷಲಿ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡುವಂತ ಇನ್ವೆಸ್ಟರ್ಸ್ ಹೊಂದಿರುವಂತವು. ಖಂಡಿತ ಈ ಬಯಾಸಸ್ ಇಂದ ನಾವು ಆಚೆ ಬರ್ಬೇಕಾಗುತ್ತೆ. ಈ ಪೂರ್ವಾಗ್ರಹಗಳಿಂದ ನಾವು ಆಚೆ ಬಂದ್ರೆ ಸಕ್ಸಸ್ ಅನ್ನೋದು ಸಿಗಬಹುದು ಅನ್ನುವಂತ ಮಾತುಗಳನ್ನ ಇವರು ಹೇಳ್ತಾರೆ. ಅವುಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸೆಲ್ಫ್ ಅಟ್ರಿಬ್ಯೂಷನ್ ಬಯಾಸ್. ಏನಿಂಗಂದ್ರೆ ಇದನ್ನ ನೀವು ಇಲ್ಲಿ ನೋಡಬಹುದು. Investors who suffer from self attribution bias tend to attribute successful outcomes to their own actions and bad outcomes to external factors. ಅಂದ್ರೆ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ ನೀವು ಸಕ್ಸಸ್ ಆದ್ರಿ ಅಂದ್ರೆ ಯಾವ್ದೋ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರಿ, ಅದರಲ್ಲಿ ತುಂಬಾ ಒಳ್ಳೆ ಲಾಭ ಆಯ್ತು ಅಂತಂದ್ರೆ ನೀವು ನಿಮ್ಮ ಬೆನ್ನನ್ನ ತಟ್ಕೊಳ್ಳೋದು, ಎಸ್ ನಾನು ಯಾವ ರೀತಿ ಐಡೆಂಟಿಫೈ ಮಾಡಿದೆ ನೋಡಿ ಸ್ಟಾಕ್ ಅನ್ನ ಅಂತ. ಅದೇ ಇನ್ ಕೇಸ್ ನೀವು ಯಾವ್ದೋ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತೀರಿ, ಅದು ಫೇಲ್ ಆಯ್ತು ಅಂದ್ರೆ ಆ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಲಿಲ್ಲ ಕಾರಣಾಂತರದಿಂದ, ಅಂತ ಸಂದರ್ಭದಲ್ಲಿ ನಾವು ಸ್ಟಡಿ ಮಾಡಿ ಕರೆಕ್ಟ್ ಆಗಿ ಪ್ರಾಪರ್ ಆಗಿ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡ್ಲಿಲ್ಲ ಅಥವಾ ಈ ಕಂಪನಿಯ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದನ್ನ ಬಿಟ್ಟು ಅದನ್ನ ಬೇರೆ ಕಾರಣಗಳನ್ನ ಕೊಟ್ಟು ದೂಷಿಸೋದು. ಫಾರ್ ಎಕ್ಸಾಂಪಲ್, ಮಾರ್ಕೆಟ್ ಸರಿ ಇಲ್ಲ ಅನ್ನೋದು, ಮಾರ್ಕೆಟ್ ಜೂಜು, ಯಾವತ್ತು ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಡಿ, ಈ ರೀತಿ ಮಾರ್ಕೆಟ್ ಅನ್ನ ದೂಷಣೆ ಮಾಡೋದು. ಸೊ ಇನ್ ಕೇಸ್ ನಾವು ಕರೆಕ್ಟ್ ಆಗಿ ಸ್ಟಡಿ ಮಾಡಿ ಆ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದೆಯಾ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಫೇಲ್ ಆಗುವಂತ ಚಾನ್ಸಸ್ ಇರಲ್ಲ. ಬಟ್ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ಮಾರ್ಕೆಟ್ ಅಲ್ಲಿ ಯಾರು ಕೂಡ 100% ಸಕ್ಸಸ್ ಆಗೋಕ್ಕಾಗೋದಿಲ್ಲ. ಯಾರು ಕೂಡ, ಈವನ್ ವಾರೆನ್ ಬಫೆಟ್ ಕೂಡ ಸಾಕಷ್ಟು ಕಂಪನಿಗಳಲ್ಲಿ ಅವರು ಲಾಸ್ ಅನ್ನು ಅನುಭವಿಸಿದ್ದಾರೆ. ಈವನ್ ನಮ್ಮ ದೇಶದ ವಾರೆನ್ ಬಫೆಟ್ ಅಂತ ಕೂಡ ಕರೀತಾರೆ ರಾಕೇಶ್ ಜುಂಜುನ್ವಾಲಾ, ಅವರು ಕೂಡ ಸಾಕಷ್ಟು ಸ್ಟಾಕ್ಗಳಲ್ಲಿ ಲಾಸ್ ಅನ್ನು ಅನುಭವಿಸಿದ್ದಾರೆ. ಸೊ ಮಾರ್ಕೆಟ್ ಅಲ್ಲಿ 100% ಸಕ್ಸಸ್ ಯಾರು ಆಗಕ್ಕಾಗೋದಿಲ್ಲ. ಆದ್ರೆ 10 ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂದ್ರೆ 4 ಸ್ಟಾಕ್ಗಳು ಫೇಲ್ ಆಗ್ಬೋದು, ಲಾಸ್ ಮಾಡ್ಬೋದು. ಬಟ್ ಇನ್ನು 6 ಸ್ಟಾಕ್ಗಳು ಆ ಲಾಸ್ ಅನ್ನು ಕೂಡ ರಿಕವರ್ ಮಾಡಿ ನಮ್ಗೆ ಭರ್ಜರಿ ಲಾಭವನ್ನು ಕೊಟ್ಟಿರ್ತವೆ. ಸೊ ಅದನ್ನ ನಾವು ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ಹೇಗೆ ನಾವು ಸಕ್ಸಸ್ಗೆ ನಮ್ಮನ್ನ ಹೊಣೆ ಮಾಡ್ಕೊಳ್ತೀವೋ ಫೇಲ್ಯೂರ್ಗೂ ಕೂಡ ನಮ್ಮನ್ನೇ ಹೊಣೆ ಮಾಡ್ಕೊಳ್ಬೇಕು. ಆ ಮೆಂಟಾಲಿಟಿಯನ್ನ ನಾವು ಬೆಳೆಸ್ಕೊಳ್ಬೇಕು. ಫೇಲ್ ಆದ್ರೆ ಯಾಕೆ ಫೇಲ್ ಆದೆ, ನಾನು ಎಲ್ಲಿ ಫೇಲ್ ಆದೆ ಅನ್ನೋದನ್ನ ಹುಡುಕಿದ್ರೆ ಖಂಡಿತ ನಮ್ಗೆ ಅಲ್ಲೇ ಸೊಲ್ಯೂಷನ್ ಸಿಗುತ್ತೆ. ಇದು ಮೊದಲನೇ ಪಾಯಿಂಟ್, ಸೆಲ್ಫ್ ಅಟ್ರಿಬ್ಯೂಷನ್ ಬಯಾಸ್. ಎರಡನೇ ಪಾಯಿಂಟ್ಗೆ ಬಂದ್ರೆ ಹರ್ಡ್ ಮೆಂಟಾಲಿಟಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸರ್ವೆ ಮಾಡಿದ್ದಾರೆ. ಸೊ ಇದ್ರ ಏನು ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಕನ್ನಡದಲ್ಲಿ. ಸೊ ಜಸ್ಟ್ ಈ ಸರ್ವೆ ರಿಸಲ್ಟ್ಸ್ ಅನ್ನು ನೋಡಿ. According to a survey conducted by the CFA Institute, herding was identified as the topmost bias affecting investment decision making, garnering 34% of the votes from 724 practitioners worldwide. ಅಂದ್ರೆ ಹರ್ಡ್ ಮೆಂಟಾಲಿಟಿ ಅಂದ್ರೆ ಏನು ಅಂತಂದ್ರೆ, ನಾವ್ ಹೇಳ್ತೀವಲ್ಲ, ಒಂದು ಆಡು ಭಾಷೆಯಲ್ಲಿ ಮಾತನ್ನ ಹೇಳ್ತೀವಿ, ಒಂದ್ ಕುರಿ ಬಿದ್ರೆ ಎಲ್ಲಾ ಕುರಿ ಬೀಳೋದು ಅಂತ, ಹೌದಲ್ವಾ? ಇನ್ ಕೇಸ್ ಕುರಿಯನ್ನ ತೊಳಿಬೇಕು ಅಂತಂದ್ರೆ ಕುರಿಗಾಹಿಗಳೇನ್ ಮಾಡ್ತಾರೆ, ಒಂದನ್ನ ನೀರಕ್ ಹಾಕಿದ್ರೆ ಇನ್ನ ಅದರಿಂದ ಇರುವಂತ ಎಲ್ಲ ಕುರಿಗಳು ಹೋಗಿ ನೀರಕ್ ಬೀಳ್ತವೆ ತಾನೇ ತಾನಾಗಿ. ಸೊ ಇದು ಹರ್ಡ್ ಮೆಂಟಾಲಿಟಿ. ಅಂದ್ರೆ ಯಾವ್ದೋ ಒಂದು ಸ್ಟಾಕ್ ಅನ್ನ ಯಾರೋ ಪರ್ಚೇಸ್ ಮಾಡ್ತಿದ್ದಾರೆ ಅಂತಂದ್ರೆ ಅದನ್ನ ನೋಡಿ ನಾವು ಕೂಡ ಪರ್ಚೇಸ್ ಮಾಡೋದು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅದ್ರ ಬಗ್ಗೆ ಜಾಸ್ತಿ ಮಾತುಗಳು ಕೇಳಿಬರ್ತಿದೆ ಅಂದ್ರೆ ನುಗ್ಗೋದು ಆ ಸ್ಟಾಕ್ ಕಡೆ. ಈ ರೀತಿ ಹರ್ಡ್ ಮೆಂಟಾಲಿಟಿ ಇಲ್ಲಿ ನೋಡ್ಬೋದು. ಒಂದು ಸರ್ವೆಯಲ್ಲಿ 34% ಇದನ್ನ ಒಪ್ಕೊಂಡಿದ್ದಾರೆ. ಜೊತೆಗೆ ಈ ಹರ್ಡ್ ಮೆಂಟಾಲಿಟಿನೇ ಫೋಮೋ ಸೃಷ್ಟಿ ಮಾಡೋದು, fear of missing out, FOMO investors ಅಂತ ಕರಿತೀವಲ್ಲ, ನನಗೆ ಈ ಸ್ಟಾಕ್ ಅನ್ನ ಬೈ ಮಾಡ್ಲಿಲ್ಲ ಅಂತಂದ್ರೆ ಈ ಸ್ಟಾಕ್ ಇನ್ನು ಮೇಲೆ ಹೋಗ್ತಾನೆ ಇರುತ್ತೆ, ಬೈ ಮಾಡ್ಲೇಬೇಕು ಅಂತ ಬೈ ಮಾಡೋದು. ಸೊ ಈ ಮೆಂಟಾಲಿಟಿಯಿಂದ ಆಚೆ ಬರಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಏನೇ ಮಾತುಕತೆಗಳ ಯಾವುದೇ ಸ್ಟಾಕ್ ಬಗ್ಗೆ ಅಥವಾ ಅಕ್ಕಪಕ್ಕದಲ್ಲಿ ಫ್ರೆಂಡ್ಸ್ ಏನೇ ಮಾತಾಡ್ತಿರ್ಲಿ, ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಅವರಿವರನ್ನು ಫಾಲೋ ಮಾಡಬೇಡಿ. ನೀವು ಯಾವುದೇ ಕಂಪನಿ ಬಗ್ಗೆ ಮಾತು ಕೇಳಬಂತ ಅನಂತರ ಆ ಕಂಪನಿಯ ಬಗ್ಗೆ ಸ್ಟಡಿ ಮಾಡಿ. ಆ ಕಂಪನಿ ಬಗ್ಗೆ ಸ್ಟಡಿ ಮಾಡಿದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ, ಎಸ್ ಈ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸುತ್ತಾ, ಇನ್ವೆಸ್ಟ್ ಮಾಡಿ, ಇಲ್ವಾ ಇಗ್ನೋರ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಯಾಕಂದ್ರೆ ಇನ್ನೊಬ್ಬರನ್ನ ನಾವು ಫಾಲೋ ಮಾಡಿದ್ರೆ, ಫಾಲೋ ಮಾಡೋದ್ರಿಂದ ಖಂಡಿತ ನಾವೇನು ಪಡ್ಕೊಳ್ಳೋದಿಲ್ಲ, ಬಟ್ ಸ್ಟಡಿ ಮಾಡೋದ್ರಿಂದ ಸಾಕಷ್ಟು ಮಾಹಿತಿಯನ್ನ ಆ ಕಂಪನಿ ಬಗ್ಗೆ ತಿಳ್ಕೊಳ್ತೀವಿ. ಹಾಗಾಗಿ ಸ್ಟಡಿ is most important. ಫೋಮೋಗೊಳಗಾದಾಗ್ಲಿ ಅಥವಾ ಹರ್ಡ್ ಮೆಂಟಾಲಿಟಿ ಆಗ್ಲಿ ಇರಬಾರ್ದು, ಇದರಿಂದ ಆಚೆ ಬರಬೇಕಾಗುತ್ತೆ. ನೆಕ್ಸ್ಟ್ ಮೂರನೇ ಪಾಯಿಂಟ್ಗೆ ಬರೋದಾದ್ರೆ ಟ್ರೆಂಡ್ ಚೇಸಿಂಗ್ ಬಯಾಸ್. ಇದು ಕೂಡ ಅಷ್ಟೇ ಒಂಥರ ಹರ್ಡ್ ಮೆಂಟಾಲಿಟಿಗೆ ಸಂಬಂಧಪಟ್ಟಿದ್ದೆ. ಟ್ರೆಂಡ್ ಏನಿದೆ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಸ್ಟಾಕ್ ಭರ್ಜರಿಯಾಗಿ ಓಡ್ತಾ ಇದೆ ಅಂತಂದ್ರೆ ಅದರ ಹಿಂದೆ ಬೀಳೋದು. ಆ ಕಂಪನಿ ಹೇಗಿದೆ, ಫಂಡಮೆಂಟಲ್ಸ್ ಚೆನ್ನಾಗಿದೆಯಾ, ಫ್ಯೂಚರ್ ಪೊಟೆನ್ಶಿಯಲ್ ಇದೆಯಾ, ಮ್ಯಾನೇಜ್ಮೆಂಟ್ ಒಳ್ಳೆ ಮ್ಯಾನೇಜ್ಮೆಂಟ್ ಏನು ತಿಳ್ಕೊಳ್ದೆ ಟ್ರೆಂಡ್, ಈಗ ಒಂದು ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಾ ಇದೆ, ಜಂಪ್ ಇನ್. ಸೊ ಈ ರೀತಿ ಮಾಡೋದ್ರಿಂದ ಕೂಡ ನಾವು ದೂರ ಇರಬೇಕು, ಆಗ್ಲೇ ನಮ್ಮ ಟಾರ್ಗೆಟ್ ಅನ್ನ ಅಚೀವ್ ಮಾಡ್ಲಿಕ್ಕೆ ಆಗೋದು. ಜೊತೆಗೆ ನೀವು ಇಲ್ಲಿ ನೋಡ್ಬೋದು, investors often chase past performance. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಲಾಸ್ಟ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಅಂದ ತಕ್ಷಣ ನೆಕ್ಸ್ಟ್ ಇಯರ್ ಅದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ಅದಕ್ಕಿಂತ ಜಾಸ್ತಿನೂ ಇರ್ಬೋದು, ಅದಕ್ಕಿಂತ ಕಮ್ಮಿನೂ ಇರ್ಬೋದು, ಅಥವಾ ನೆಗೆಟಿವ್ ಕೂಡ ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಹಾಗಾಗಿ ಫ್ಯೂಚರ್ನ ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ಬಟ್ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದ್ರೆ ನೆಕ್ಸ್ಟ್ ಇಯರ್ ಅಲ್ಲದೆ ಆದ್ರೆ ನೆಕ್ಸ್ಟ್ ಇಯರ್ ಆದ್ರೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ನಾವು ಕಂಪನಿಯ ಫಂಡಮೆಂಟಲ್ಸ್ ಹಾಗೆ ಫ್ಯೂಚರ್ ಪೊಟೆನ್ಷಿಯಲ್ ಇದನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಇದು ಟ್ರೆಂಡ್ ಚೇಸಿಂಗ್ ಬಯಾಸ್ ಆಗಿರುತ್ತೆ. ಇದರಿಂದ ಕೂಡ ನಾವು ಆಚೆ ಬರಬೇಕು. Next loss aversion. ಇಲ್ಲಿ ನೋಡಬಹುದು, people do not treat gains and losses in a linear way. ಅಂದ್ರೆ ಲಾಭ ನಷ್ಟವನ್ನ ಒಂದೇ ತರ ನೋಡೋದಿಲ್ಲ. ಯಾಕೆಂತಂದ್ರೆ ಅವರು ಲಾಭಕ್ಕಿಂತ ನಷ್ಟವನ್ನ ಜಾಸ್ತಿ ದಿನ ನೆನ್ಪಿಟ್ಕೊಳ್ತಾರೆ. ಇಲ್ಲಿ ನೋಡ್ಬೋದು, they tend to remember losses more than the gains that were made. For example, it feels better to not lose ₹1000 than to gain ₹1000. ಇದು ತುಂಬಾನೇ ಇಂಪಾರ್ಟೆಂಟ್. ಯಾಕೆಂತಂದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಫಸ್ಟ್ ನಮ್ಮ ಕ್ಯಾಪಿಟಲ್ ಸೇವ್ ಮಾಡ್ಕೊಳ್ಬೇಕು ಅಂತ. ಅದೇ ಇದು ಲಾಸ್ ಅವರ್ಷನ್ ಅಂದ್ರೆ. ನಾವು ನಮ್ಮ ಹಣವನ್ನ, ಅಂದ್ರೆ 1,000ವನ್ನ ಕಳ್ಕೊಳ್ಳದೆ ಇರುವಂತ ದಾರಿಯನ್ನ ಹುಡುಕ್ಬೇಕು. ನಮಗೆ ಲಾಭ ಆಗುತ್ತೋ ಇಲ್ವೋ ಎರಡನೇ ವಿಚಾರ, ಬಟ್ ನಾವು ನಮ್ಮ ಕ್ಯಾಪಿಟಲ್ ಸೇವ್ ಮಾಡ್ಕೊಳ್ಬೇಕು. ನಮ್ಮ ಕ್ಯಾಪಿಟಲ್ ಸೇವ್ ಆದ್ರೆ ಖಂಡಿತ ಇಲ್ಲಿ ಲಾಭ ಆಗಿಲ್ಲ ಅಂದ್ರೆ ಇನ್ನೊಂದ್ ಕಡೆ ಆದ್ರೂ ಲಾಭ ಆಗುತ್ತೆ, ಇನ್ನೊಂದ್ ಕಡೆ ಆಗಿಲ್ಲ ಅಂದ್ರೆ ಮತ್ತೊಂದ್ ಕಡೆ ಆಗುತ್ತೆ. ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ಸ್ಟಾಕ್ ನಮಗೆ ಲಾಭವನ್ನ ಕೊಡುತ್ತೆ. ಹಾಗಾಗಿ ನಮ್ಮ ಕ್ಯಾಪಿಟಲ್ ಸೇವ್ ಮಾಡುವಂತ ದಾರಿಯನ್ನ ಹುಡುಕ್ಬೇಕು. ಕ್ಯಾಪಿಟಲ್ ಯಾವಾಗ ಸೇವ್ ಆಗುತ್ತೆ? ನಾವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ. ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಆಗ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ಆ ಕಂಪನಿಗಳು ಒಳ್ಳೆ ಬಿಸ್ನೆಸ್ ಅನ್ನ ಮಾಡಿದ್ರೆ ಒಳ್ಳೆ ಲಾಭವನ್ನ ಖಂಡಿತ ಕೊಡ್ತವೆ. ಹಾಗಾಗಿ ನಮ್ಮ ಕ್ಯಾಪಿಟಲ್ ಸೇಫ್ ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಕೇರ್ಫುಲ್ ಆಗಿ ನಾವು ಡಿಸಿಷನ್ ತಗೊಳ್ಬೇಕಾಗತ್ತೆ ಈ ವಿಚಾರದಲ್ಲಿ. ಇಲ್ಲೇ ನೋಡಬಹುದು, this bias was particularly evident during the COVID-19 crisis when many frightened investors sold their assets in a herd, leading to a significant market downturn. ಅಂದ್ರೆ ಹೇಗೆ ಸೆಲ್ ಮಾಡಿದ್ರು ಅಂತ ನಿಮ್ಗೆ ಗೊತ್ತಿದೆ. ಸೊ ಮಾರ್ಕೆಟ್ ಡೌನ್ ಆಗ್ತಿದೆ ಅಂತಂದ್ರೆ ಸಾಕಷ್ಟು ಜನ ಅದನ್ನ ಫಾಲೋ ಮಾಡ್ತಾರೆ. ಅಯ್ಯೋ, ಇನ್ನೂ ಡೌನ್ ಆಗುತ್ತೇನೋ, ಇನ್ನೂ ಡೌನ್ ಆಗುತ್ತೇನೋ, ಇನ್ನೂ ಡೌನ್ ಆಗುತ್ತೇನೋ ಅಂತ ಪಾನಿಕಲಿ ಮಾರ್ತಾ ಇರೋದು. ತಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂತಹ ಎಲ್ಲ ಷೇರುಗಳನ್ನು ಖಾಲಿ ಮಾಡೋದು. ಅದು ಫಂಡಮೆಂಟಲಿ ಸ್ಟ್ರಾಂಗ್ ಇರಲಿ, ವೀಕ್ ಇರಲಿ, ಯಾವುದೇ ಇರಲಿ. ಸೊ ಈ ಹರ್ಡ್ ಮೆಂಟಾಲಿಟಿ ಅಥವಾ ಪಾನಿಕ್ ಆಗೋದನ್ನ ನಾವು ತಪ್ಪಿಸ್ಬೇಕು. ಅದು ನಮಗೆ ಒಳ್ಳೆ ರಿಸಲ್ಟ್ ಅನ್ನ ಕೊಡುತ್ತೆ ಲಾಂಗ್ ಟರ್ಮ್ ಅಲ್ಲಿ. ನೆಕ್ಸ್ಟ್ ಪಾಯಿಂಟ್ಗೆ ನಾವು ಬರೋದಾದ್ರೆ, disposition effect. This describes the tendency to prematurely sell stocks that have increased in value since their acquisition while retaining stocks that have declined in value for an extended period. ತುಂಬಾ ತುಂಬಾ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಎಫೆಕ್ಟ್ ಅಂತಾನೆ ಹೇಳ್ಬೋದು ಇದು. ಯಾಕೆ ಅಂತಂದ್ರೆ ತುಂಬಾ ಜನ ಏನ್ ಮಾಡ್ತೀವಿ, ಫಾರ್ ಎಕ್ಸಾಂಪಲ್ ನಾವು ಯಾವ್ದೋ ಒಂದು ಸ್ಟಾಕ್ ಅನ್ನ ತಗೊಂಡಿದೀವಿ ಅಂತ ಇಟ್ಕೊಳ್ಳಿ. 100 ರೂಪಾಯಿ ಸ್ಟಾಕ್ ಅನ್ನ ತಗೊಂಡಿದೀವಿ ಅಂದ್ರೆ ಒಂದು ಸ್ಟಾಕ್ ಬೆಲೆ 100 ರೂಪಾಯಿ. ಆ ಸ್ಟಾಕ್ 200 ರೂಪಾಯಿಗೆ ಹೋದ್ರೆ ನಾವು ಮಾರ್ಬಿಡೋದು. ತುಂಬಾ ಜನ ಮಾಡ್ತಾರೆ ಇದನ್ನ. ಯಾಕೆಂದ್ರೆ ಇನ್ನು ಮೇಲೆ ಹೋಗುತ್ತೆ ಹೆಂಗೋ ಅಂತ. ಆಮೇಲೆ ಆ ಸ್ಟಾಕ್ 300 ರೂಪಾಯಿಗೆ ಹೋಗುತ್ತೆ. ಅಯ್ಯೋ, ಇಟ್ಕೊಂಡಿದ್ರೆ ಸಾಕಾಗಿತ್ತಲ್ವಾ, ನನಗಿನ್ನೂ ಒಳ್ಳೆ ಲಾಭ ಆಗ್ತಿತ್ತು ಅಂತ ಯೋಚನೆ ಮಾಡೋದು. ಹಾಗೆ ಕೆಳಗ್ ಬರ್ಲಿ ಕೆಳಗ್ ಬರ್ಲಿ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋದು. ಅದು ಕೆಳಗ್ ಬರಲ್ಲ. ಕೊನೆಗೆ ಇನ್ನೂ 100 ರೂಪಾಯಿ ಜಾಸ್ತಿ ಆಗುತ್ತೆ, 400 ರೂಪಾಯಿ, ಮತ್ತೆ ಎಂಟರ್ ಆಗ್ತಾರೆ. ಮತ್ತೆ 500 600 ರೂಪಾಯಿಗೆ ಹೋಗುತ್ತೆ, ಮತ್ತೆ ಮಾರ್ತಾರೆ, ಮತ್ತೆ 1000 ರೂಪಾಯಿಗೆ ಹೋಗುತ್ತೆ, ಮತ್ತೆ ಡಿಸಪಾಯಿಂಟ್ಮೆಂಟ್ ಆಗ್ತಾರೆ. ಸೊ ಈ ರೀತಿಯ ತಪ್ಪುಗಳನ್ನ 70 to 75% ಜನ ಮಾಡ್ತಿರ್ತಾರೆ. ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ ಅಲ್ಲಿ ಜಾಸ್ತಿನೇ ಇರುತ್ತೆ. ಯಾಕೆಂತಂದ್ರೆ ನಮ್ಗೆ 100% ಲಾಭ ಆಯ್ತು ಅಂತಂದ್ರೆ ಖುಷ್, ಇನ್ವೆಸ್ಟ್ ಮಾಡಿದ 10,000 20,000 ಆಯ್ತಾ, ಎಕ್ಸಿಟ್ ಆಗ್ಬಿಡೋದು. ಅಲ್ಲಿ 50,000 ಆಗುವಂತ ಪೊಟೆನ್ಶಿಯಲ್ ಇರುತ್ತೆ, ಬಟ್ ಅದನ್ನ ಯೋಚನೆ ಮಾಡೋದಿಲ್ಲ. ಜೊತೆಗೆ ಲಾಭದಲ್ಲಿರುವಂತಹ ಸ್ಟಾಕ್ ಗಳನ್ನ ಮಾರೋದು, ನಷ್ಟದಲ್ಲಿರುವಂತಹ ಸ್ಟಾಕ್ ಗಳನ್ನ ಇಟ್ಕೊಳ್ತಾ ಹೋಗೋದು. ಕೊನೆಗೆ ಏನಾಗುತ್ತೆ, ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಲಾಭದಲ್ಲಿರುವಂತಹ ಎಲ್ಲ ಖಾಲಿಯಾಗಿರ್ತವೆ, ನಷ್ಟದಲ್ಲಿರೋ ಮಾತ್ರ ಉಳ್ಕೊಂಡಿರ್ತವೆ. ಹಾಗೆ ಇನ್ನೂ ಒಂದು.
ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಇನ್ ಕೇಸ್ ನಮಗೆ ಏನೋ ಎಮರ್ಜೆನ್ಸಿಗೆ ಹಣ ಬೇಕಾಯ್ತು ಅಂತ ಇಟ್ಕೊಳ್ಳೋಣ. ಅಂತ ಸಂದರ್ಭದಲ್ಲಿ ಏನ್ ಮಾಡೋದು? ಅವಾಗ ಲಾಭದಲ್ಲಿರುವಂತಹ ಸ್ಟಾಕ್ ಗಳನ್ನ ಮಾರೋದು, ನಷ್ಟದಲ್ಲಿರುವಂತವು ಇಟ್ಕೊಳ್ಳೋದು. ಅವು ಪೊಟೆನ್ಷಿಯಲ್ ಇದೆಯಾ ಇಲ್ವಾ ಏನು ಯೋಚನೆ ಮಾಡೋದೇ ಇಲ್ಲ. ಬಟ್ ಇಲ್ಲಿ ನಾವು ಮಾಡ್ಬೇಕಾಗಿರೋದು ವಿನ್ನರ್ನ ವಿನ್ ಆಗ್ಲಿಕ್ಕೆ ಬಿಡಬೇಕು. ಓಡ್ತಾ ಇದೆ ಅಂದ್ರೆ ಓಡ್ಲಿ, ಲೂಸರ್ನ ತೆಗಿಬೇಕು. ಸೊ ಈ ಎಫೆಕ್ಟ್ ಅನ್ನು ಕೂಡ ನಾವು ಸದ್ಬಳಕೆ ಮಾಡ್ಕೊಳ್ಬೇಕಾಗತ್ತೆ. ಆ ಕಂಪನಿಯಲ್ಲಿ ಪೊಟೆನ್ಷಿಯಲ್ ಇದೆ ಅಂತಂದ್ರೆ 100% ಅಲ್ಲ, 200% ಅಲ್ಲ, 500% ರಿಟರ್ನ್ಸ್ ಇದ್ರೂ ಕೂಡ ಅಂತವನ್ನ ಮಾರಕ್ ಹೋಗ್ಬಾರ್ದು. ಹಾಗೆ ಎಮರ್ಜೆನ್ಸಿಗೆ ಹಣ ಬೇಕಾಯ್ತು ಅಂತ ನಾವ್ ಯಾವ್ದಾದ್ರು ಶೇರ್ ಮಾರಬೇಕು ಅಂತಂದ್ರೆ ವಿನ್ನರ್ಸ್ ಗಿಂತ ಲೂಸರ್ಸ್ ಅಂದ್ರೆ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ನೆಗೆಟಿವ್ ಅಲ್ಲಿರುವಂತಹ ಶೇರುಗಳನ್ನ ಮಾರೋದು ಬೆಟರ್ ಆಗುತ್ತೆ. ಯಾಕಂದ್ರೆ ಪಾಸಿಟಿವ್ ಅಲ್ಲಿರುವಂತಹ ಸ್ಟಾಕ್ ಈಗಾಗಲೇ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತಾ ಇದೆ, ಒಳ್ಳೆ ಲಾಭವನ್ನ ಕೊಡ್ತಾ ಇದೆ, ಯಾಕೆ ಅದನ್ನ ಮಾರಬೇಕು? ನಷ್ಟದಲ್ಲಿರೋದನ್ನ ಮಾರಿದ್ರೆ ಪಾಸಿಟಿವ್ ಅಲ್ಲಿರೋದು ಇನ್ನೂ ರಿಟರ್ನ್ಸ್ ಕೊಡ್ತಾ ಇರುತ್ತೆ. ಸೊ ಆ ರೀತಿ ನಾವು ನಮ್ಮ ಮಾನಸಿಕ ಪರಿಸ್ಥಿತಿಯನ್ನ ಬದಲಾಯಿಸ್ಕೊಳ್ಬೇಕಾಗುತ್ತೆ. ಜೊತೆಗೆ ಇದರಿಂದ ಒಂದು ಅಡ್ವಾಂಟೇಜ್ ಕೂಡ ಇರುತ್ತೆ. ಲೂಸರ್ಸ್ ನ ಮಾರಿದ್ರೆ ನಾವು ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇರೋದಿಲ್ಲ, ಲಾಸ್ ಅಲ್ಲಿ ಇರುವಂತಹ ಸ್ಟಾಕ್ ಮಾರಿರ್ತೀವಿ. ವಿನ್ನರ್ಸ್ ನ ಮಾರಿದ್ರೆ ನಾವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಸೊ ಅದೊಂದು ಅಡ್ವಾಂಟೇಜ್ ಕೂಡ ಇರುತ್ತೆ. ಹಾಗಂತ ಇದನ್ನ ನಾವು ಯಾವಾಗ್ಲೂ ಮಾಡ್ಬೇಕು ಅಂತಲ್ಲ. ಇನ್ ಕೇಸ್ ನಮಗೆ ಹಣದ ಅವಶ್ಯಕತೆ ಇದೆ, ನಮ್ಮ ಹತ್ರ ಬೇರೆ ಸೋರ್ಸ್ ಇಲ್ಲ, ನಾವು ಸ್ಟಾಕ್ ಅನ್ನೇ ಮಾರಬೇಕು ಅಂತಂದಾಗ ಆ ರೀತಿಯ ನಿರ್ಧಾರಗಳನ್ನ ತಗೊಳ್ಬೇಕಾಗತ್ತೆ. ಇನ್ ಕೇಸ್ ಆ ಕಂಪನಿಯಲ್ಲಿ ತುಂಬಾ ಒಳ್ಳೆ ರಿಟರ್ನ್ಸ್ ಬಂದಿದೆ, ಅದಿನ್ನು ಮೇಲೆ ಹೋಗುವಂತ ಚಾನ್ಸಸ್ ಕಡಿಮೆ, ಕರೆಕ್ಷನ್ ಆಗ್ಬೋದು ಅಂದ್ರೆ ಖಂಡಿತ ಅಂತ ಕಡೆ ಪ್ರಾಫಿಟ್ ಬುಕ್ ಮಾಡ್ಬೋದು, ಅದರಲ್ಲೇನು ತಪ್ಪಿಲ್ಲ. ಸೊ ಇದನ್ನ ನಾವು ಬದಲಾಯಿಸ್ಕೊಳ್ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ಗೆ ಬರೋದಾದ್ರೆ ಕನ್ಫರ್ಮೇಶನ್ ಬಯಾಸ್. ಇದು ಕೂಡ ಒಂದು ಡೇಂಜರಸ್ ಬಯಾಸ್ ಅಂತಾನೆ ಹೇಳ್ಬೋದು. ಇದೇನಂತಂದ್ರೆ ನೀವು ಯಾವುದೋ ಒಂದು ಕಂಪನಿಯ ಬಗ್ಗೆ ನಿಮಗೆ ಪಾಸಿಟಿವ್ ಯೋಚನೆ ಇರುತ್ತೆ, ಆದ್ರೆ ಆ ಕಂಪನಿಯಲ್ಲಿ ಕೆಲವೊಂದು ಸಮಸ್ಯೆಗಳು ಕೂಡ ಇರ್ತವೆ. ಬಟ್ ನೀವು ಅದ್ರ ಕಡೆ ಹೆಚ್ಚಿನ ಗಮನ ಕೊಟ್ಟಿರೋದಿಲ್ಲ, ಕೊಡೋದಿಲ್ಲ. ಅದರಲ್ಲಿರುವಂತ ಯಾವುದೋ ಒಂದು ಪಾಸಿಟಿವ್ ಕಡೆ ನೀವು ಹೆಚ್ಚು ಗಮನ ಕೊಡ್ತಾ ಇರ್ತೀರಿ. ಆನಂತರ ಯಾರೋ ನಿಮ್ಮ ಫ್ರೆಂಡ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲೋ ಎಲ್ಲೋ ಒಂದ್ ಕಡೆ ಯಾರೋ ಆ ಸ್ಟಾಕ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅವರು ಮಾತಾಡಿದ ತಕ್ಷಣ ಅದು ನಿಮ್ಗೆ ಕನ್ಫರ್ಮ್, ಓ ಈ ಸ್ಟಾಕ್ ಚೆನ್ನಾಗಿದೆ ಅಂತ ಕನ್ಫರ್ಮ್, ನಾಳೆ ಬೈ ಮಾಡೋದು, ಬೇರೆ ಎಲ್ಲ ಇಗ್ನೋರ್ ಮಾಡೋದು, ಅಲ್ಲಿ ಏನೇನು ನೆಗೆಟಿವ್ಸ್ ಇರುತ್ತೋ ಅದನ್ನೆಲ್ಲ ಇಗ್ನೋರ್ ಮಾಡೋದು, ಕನ್ಫರ್ಮ್ ಆಯ್ತು. ಇನ್ನೊಬ್ರು ಮಾತಾಡ್ತಿದ್ದಾರೆ ಅಥವಾ ಮತ್ತೊಬ್ರು ಮಾತಾಡ್ತಿದ್ದಾರೆ ಆ ಸ್ಟಾಕ್ ಬಗ್ಗೆ ಅಂತಂದ್ರೆ ಎಸ್, ನಾನು ಹೋಗಿ ಆ ಸ್ಟಾಕ್ ಅನ್ನು ತಗೊಳ್ಬೇಕು. ಸೊ ಈ ರೀತಿ ಕನ್ಫರ್ಮೇಶನ್ ಬಯಾಸ್. ಈಗಾಗ್ಲೇ ಮುಂಚೆನೆ ನಿಮ್ಮ ಹತ್ರ ಕೆಲವೊಂದು ಒಪಿನಿಯನ್ಸ್ ಇರುತ್ತೆ, ಆ ಒಪಿನಿಯನ್ಸ್ಗೆ ಯಾರಾದ್ರೂ ನೀರು ಗೊಬ್ಬರ ಹಾಕುವಂತ ಪ್ರಯತ್ನ ಮಾಡಿದ್ರು ಅಂತಂದ್ರೆ ಅದೇ ಕನ್ಫರ್ಮ್ ಆಗೋಗ್ಬಿಡುತ್ತೆ. ಅದಕ್ಕೆ ತಕ್ಕಂತೆ ನಿರ್ಧಾರಗಳನ್ನ ತಗೊಳ್ಳೋದು. ಇದು ಕೂಡ ಅಷ್ಟೇ ತುಂಬಾನೇ ಡೇಂಜರಸ್ ಆಗಿರುತ್ತೆ. ನಾವು ಮಾರ್ಕೆಟ್ ಅಲ್ಲಿ ಯಾವ ಕಂಪನಿಯನ್ನು ಕೂಡ ಅರ್ಧಂಬರ್ಧ ವಿಚಾರ ತಿಳ್ಕೊಂಡು ಡಿಸೈಡ್ ಮಾಡಕ್ಕಾಗೋದಿಲ್ಲ. ಯಾಕಂದ್ರೆ ಇದು ನಮ್ಮ ಹಣದ ಪ್ರಶ್ನೆ. ನಮ್ಮ ಹಣ ಚೆನ್ನಾಗಿ ಬೆಳಿಬೇಕು ಅಂತಂದ್ರೆ ನಾವು ಒಳ್ಳೆ ಕಡೆನೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಹಾಗಾಗಿ ಈ ತರದ ಕನ್ಫರ್ಮೇಶನ್ ಬಯಾಸ್ ಇಂದ ಕೂಡ ಆಚೆ ಬರಬೇಕಾಗುತ್ತೆ. ಆಗ್ಲೇ ನಾವು ಕ್ರೋರ್ಪತಿ ಡ್ರೀಮ್ ಅಚೀವ್ ಮಾಡಕ್ಕೆ ಸಾಧ್ಯ ಆಗೋದು. ನೆಕ್ಸ್ಟ್ ಏಳನೇ ಪಾಯಿಂಟ್ಗೆ ಬಂದ್ರೆ ಫೆಮಿಲಿಯಾರಿಟಿ ಬಯಾಸ್. ಇದ್ರ ಬಗ್ಗೆ ನೋಡಬಹುದು. Familiarity bias occurs when investors prefer to invest in familiar assets such as domestic stocks rather than diversifying their portfolios. This bias can lead to suboptimal investment performance due to a lack of diversification. ಅಂದ್ರೆ ನಿಮಗೆ ಯಾವುದೋ ಒಂದು ಸೆಕ್ಟರ್ ಫೆಮಿಲಿಯರ್ ಇದೆ ಅಂತಂದ್ರೆ ಆ ಸೆಕ್ಟರ್ ಅಲ್ಲೇ ಇನ್ವೆಸ್ಟ್ ಮಾಡೋದು. ಅಂದ್ರೆ ಆ ಸೆಕ್ಟರ್ ಬಗ್ಗೆ ನಿಮಗೆ ಒಂದಷ್ಟು ವಿಚಾರ ಗೊತ್ತು. ಫಾರ್ ಎಕ್ಸಾಂಪಲ್, ನೀವು ಎಂಜಿನಿಯರಿಂಗ್ ಸ್ಟೂಡೆಂಟ್ ಅನ್ಕೊಳ್ಳಿ. ಸೊ ಎಂಜಿನಿಯರಿಂಗ್ ಗೆ ಸಂಬಂಧಪಟ್ಟಂತ ಸಾಕಷ್ಟು ವಿಚಾರಗಳು ನಿಮಗೆ ಗೊತ್ತಿರುತ್ತೆ. ಆಗ ಎಂಜಿನಿಯರಿಂಗ್ ಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳಲ್ಲೇ ಇನ್ವೆಸ್ಟ್ ಮಾಡೋದು.
ಹಾಗೆ ಇನ್ನೊಬ್ಬ ಯಾರೋ ಫಾರ್ಮಸಿಸ್ಟ್ ಅಂತ ಇಟ್ಕೊಳ್ಳೋಣ. ಫಾರ್ಮಾಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿ ಅವರಿಗೆ ಗೊತ್ತಿರುತ್ತೆ, ಬರೀ ಫಾರ್ಮಾ ಸ್ಟಾಕ್ ಗಳಲ್ಲೇ ಇನ್ವೆಸ್ಟ್ ಮಾಡೋದು. ಇನ್ನೊಬ್ರು ಯಾರೋ ರಿಯಲ್ ಎಸ್ಟೇಟ್ ಅಲ್ಲಿ ಕೆಲಸ ಮಾಡೋರು ಅಂತ ಇಟ್ಕೊಳ್ಳೋಣ. ರಿಯಲ್ ಎಸ್ಟೇಟ್ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಿರುತ್ತೆ, ರಿಯಲ್ ಎಸ್ಟೇಟ್ ಸ್ಟಾಕ್ ಗಳಲ್ಲಿ ಮಾತ್ರ ಇನ್ವೆಸ್ಟ್ ಮಾಡೋದು. ಸೊ ಈ ರೀತಿ ತಪ್ಪನ್ನು ಕೂಡ ನಾವು ಮಾಡಬಾರ್ದಾಗಿರುತ್ತೆ. ಯಾಕೆ ಅಂತಂದ್ರೆ ಇನ್ ಕೇಸ್ ಆ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಬ್ಯಾಡ್ ನ್ಯೂಸ್ ಬಂದ್ರೆ ಇಡೀ ಸೆಕ್ಟರ್ ಕ್ರಾಶ್ ಆಗುತ್ತೆ. ಅಂತ ಸಂದರ್ಭದಲ್ಲಿ ಹ್ಯೂಜ್ ಲಾಸಸ್ ಅನ್ನು ನಾವು ಬೇರ್ ಮಾಡಬೇಕಾಗುತ್ತೆ. ಹಾಗಾಗಿ ನಮ್ಮ ಪೋರ್ಟ್ಫೋಲಿಯೋನ ನಾವು ಸಾಧ್ಯವಾದಷ್ಟು ಡೈವರ್ಸಿಫೈ ಮಾಡಿಟ್ಕೊಂಡಿರ್ಬೇಕು. ಮಿನಿಮಮ್ ಕಡಿಮೆ ಅಂದ್ರೂ ಅಟ್ಲೀಸ್ಟ್ 5-6 ಸೆಕ್ಟರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಬೆಟರ್ ಆಗಿರುತ್ತೆ. ಹಾಗೆ ಕೆಲವೊಂದು ಸೆಕ್ಟರ್ಸ್ ಬಗ್ಗೆ ಖಂಡಿತ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ. ಫಾರ್ ಎಕ್ಸಾಂಪಲ್ ಫಾರ್ಮಾ ಆಗ್ಬೋದು ಅಥವಾ ಕೆಮಿಕಲ್ ಆಗ್ಬೋದು, ಅದು ಎಲ್ರಿಗೂ ಅರ್ಥ ಆಗುವಂತ ಸೆಕ್ಟರ್ಸ್ ಅಲ್ಲ. ಅಂತ ಕಡೆ ಏನ್ ಮಾಡ್ಬೇಕು, ಮಾರ್ಕೆಟ್ ಲೀಡರ್ಸ್ ಅನ್ನ ಚೂಸ್ ಮಾಡಬೇಕು. ಫಾರ್ಮಾದಲ್ಲಿ ಮಾರ್ಕೆಟ್ ಲೀಡರ್ ಯಾರು, ಕೆಮಿಕಲ್ ಅಲ್ಲಿ ಮಾರ್ಕೆಟ್ ಲೀಡರ್ ಯಾರು, ಸೊ ಈ ರೀತಿ ಮಾರ್ಕೆಟ್ ಲೀಡರ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಇನ್ವೆಸ್ಟ್ ಮಾಡಬೇಕಾಗುತ್ತೆ ಅಂತ ಕಡೆ. ಸೊ ಅದನ್ನ ನಾವು ಮಾಡಬೇಕಾಗುತ್ತೆ. ಖಂಡಿತ ಅದರಿಂದ ನಮಗೆ ಒಳ್ಳೆ ಲಾಭ ಆಗುತ್ತೆ. ಹಾಗಾಗಿ ಫೆಮಿಲಿಯರ್ ಇದೀವಿ ಅಂತ ಯಾವ್ದೋ ಒಂದು ಸೆಕ್ಟರ್ ಕಡೆ ಕಾನ್ಸಂಟ್ರೇಷನ್ ಮಾಡೋದು ಅಷ್ಟು ಒಳ್ಳೇದಲ್ಲ. ಹಾಗೆ ಅಸೆಟ್ ಕ್ಲಾಸಸ್ ಕೂಡ ಅಷ್ಟೇ, ಸ್ಟಾಕ್ಸ್ ಆಗ್ಬೋದು, ರಿಯಲ್ ಎಸ್ಟೇಟ್ ಆಗ್ಬೋದು, ಗೋಲ್ಡ್ ಆಗ್ಬೋದು, ಎಲ್ಲಾ ಕಡೆ ಇನ್ವೆಸ್ಟ್ಮೆಂಟ್ ಇದ್ರೂ ಕೂಡ ಒಳ್ಳೇದೇ. ಎಲ್ಲಿ ಸಾಧ್ಯನೋ ಅಲ್ಲೆಲ್ಲಾನು ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಮಾಡೋದ್ರಿಂದ ನಮಗೆ ಒಳ್ಳೇದಾಗಿರುತ್ತೆ. ಯಾಕಂದ್ರೆ ಯಾವ್ದೋ ಒಂದು ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂದ್ರೆ ಇನ್ನೊಂದು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು. ಇನ್ ಕೇಸ್ ಈಗ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇಲ್ಲ, ಗೋಲ್ಡ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಗೋಲ್ಡ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಅಲ್ಲಿ ನಮಗೆ ಲಾಭ ಆಗುತ್ತೆ. ಈ ರೀತಿ ಯೋಚನೆ ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಥವಾ ಲಾಸ್ಟ್ ಪಾಯಿಂಟ್ಗೆ ಬಂದ್ರೆ ರೀಸೆನ್ಸಿ ಬಯಾಸ್. ಇದೇನು ಅಂತಂದ್ರೆ ನೋಡಬಹುದು, recency bias also known as availability bias occurs when investors give more weight to recent events and information, leading to skewed decision making. ಇದು ತುಂಬಾ ಇಂಪಾರ್ಟೆಂಟ್. ಯಾಕೆಂತಂದ್ರೆ ಸುಮಾರು ಜನ ಈ ರೀಸೆನ್ಸಿ ಬಯಾಸ್ ಇಂದಾನೆ ಬಳಲ್ತಾ ಇದ್ದೀರಿ. ಸೊ ರೀಸೆನ್ಸಿ ಬಯಾಸ್ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಜಸ್ಟ್ ಒಂದು ಉದಾಹರಣೆ ಕೊಡೋದಾದ್ರೆ ನಿಮಗೆ ಗೊತ್ತಿದೆ, ರೀಸೆಂಟ್ ಆಗಿ ಅಂದ್ರೆ ಲಾಸ್ಟ್ 2 ವರ್ಷದಲ್ಲಿ railway stocks, defence stocks, real estate stocks zoom ಆಗಿದ್ದಾವೆ, ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಹಾಗೆ PSU companies, ಅದು ಎಲ್ಲ ಕಡೆ ಬರುವಂತ PSU companies, ಇವೆಲ್ಲನೂ ಕೂಡ ರೀಸೆಂಟ್ ಇವೆಂಟ್ಸ್. ಈ ಎಲ್ಲ ಸ್ಟಾಕ್ಗಳಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು ಲಾಸ್ಟ್ 2 ಇಯರ್ಸ್ ಇಂದ. ಅಂತವ್ ಕಡೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು. ಇಲ್ಲೆಲ್ಲ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರೋರಿಗೆ ಈಗಾಗಲೇ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ. ಹಾಗಾಗಿ ಯಾವುದೇ ವಿಚಾರ ಇರಲಿ, ಯಾವುದೇ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರಲಿ, ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ ಅಂತ ಎಲ್ಲನೂ ಅಲ್ಲೇ ಇನ್ವೆಸ್ಟ್ಮೆಂಟ್ ಮಾಡೋದು ಖಂಡಿತ ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಡೈವರ್ಸಿಫಿಕೇಶನ್ ತುಂಬಾ ಇಂಪಾರ್ಟೆಂಟ್. ಅದಕ್ಕೆ ವಾರೆನ್ ಬಫೆಟ್ ಅವ್ರು ಹೇಳ್ತಾರೆ, don't put all eggs in one basket ಅಂತ. ಸೊ ಇನ್ ಕೇಸ್ ನೀವು ಡಿಫೆನ್ಸ್ ಅಲ್ಲಿ ಒಂದೆರಡು ಮೂರು ಸ್ಟಾಕ್, ರೈಲ್ವೇಸ್ ಅಲ್ಲಿ ಒಂದೆರಡು ಮೂರು, ಸೊ ಈ ರೀತಿ ಏನಾದ್ರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಿರಿ ಅಂತಂದ್ರೆ ನಿಮ್ಗೇನು ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗಿರೋದಿಲ್ಲ. ಬಟ್ ಇನ್ ಕೇಸ್ 5-10 ಸ್ಟಾಕ್ ಗಳನ್ನ ಒಂದೇ ಸೆಕ್ಟರ್ ಅಲ್ಲಿ ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡಿ ಇಟ್ಕೊಂಡಿದ್ದೀರಿ ಅಂತಂದ್ರೆ ಖಂಡಿತ ಅದು ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ಈ ರೀಸೆನ್ಸಿ ಬಯಾಸ್ ಇಂದ ಆಚೆ ಬರ್ಬೇಕಾಗುತ್ತೆ. ರೀಸೆಂಟ್ ಆಗಿ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ ಅಂದ ತಕ್ಷಣ ಎಲ್ಲ ಇನ್ವೆಸ್ಟ್ಮೆಂಟ್ ಅಲ್ಲೇ ಮಾಡಬಾರ್ದು. ಇನ್ನು ಕೆಲವರು ಮಾಡುವಂತ ತಪ್ಪು heavy investment. For example renewable energy sector ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ ಅಂದ ತಕ್ಷಣ ಇರೋ ಬರೋ ಹಣ ಎಲ್ಲ ಅಲ್ಲೇ ಹಾಕೋದು. ಇನ್ ಕೇಸ್ 10 ಲಕ್ಷ ಇದೆ ಅಂತಂದ್ರೆ 10 ಲಕ್ಷನೂ ಅಲ್ಲೇ ಹಾಕೋದು. ನೋ, ನಮ್ಮ ರಿಸ್ಕ್ ಅಪೆಟೈಟ್ ಹಾಗೂ ನಮ್ಮ ಅಲೊಕೇಶನ್ ಇದ್ರ ಮೇಲೆ ಡಿಸಿಷನ್ ತಗೊಳ್ಬೇಕಾಗುತ್ತೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಾವುದೇ ಒಂದು ಸ್ಟಾಕ್ ಅಲ್ಲಿ ಮೋರ್ ದೆನ್ 10% ವೈಟೇಜ್ ಅನ್ನ ಕೊಡಬಾರ್ದು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಅಂತ. ಇನ್ ಕೇಸ್ ಅದಕ್ಕಿಂತ ಜಾಸ್ತಿ ಕೊಡಬೇಕು ಅಂತಂದ್ರೆ ಆ ಕಂಪನಿಯ ಮೇಲೆ ಹೆವಿ ಕಾನ್ಫಿಡೆನ್ಸ್ ಇರಬೇಕಾಗುತ್ತೆ, ಹೆವಿ ಸ್ಟಡಿ ಮಾಡಿರ್ಬೇಕಾಗುತ್ತೆ ಆ ಕಂಪನಿಯ ಬಗ್ಗೆ. ಆಗ ಮಾತ್ರ ನಾವು ಹೆಚ್ಚಿಗೆ ಆದ್ಯತೆಯನ್ನ ಕೊಡಬಹುದು. ಜೊತೆಗೆ ಅಂತ ಸಂದರ್ಭದಲ್ಲಿ ನಾವು ರಿಸ್ಕ್ ಕೂಡ ಜಾಸ್ತಿ ತಗೊಂಡಂಗಾಗುತ್ತೆ. ಹಾಗೆ ಒಂದು ಸೆಕ್ಟರ್ಗೆ ನಾವು ಆದ್ಯತೆ ಕೊಡಬೇಕಾದ್ರೂ ಅಷ್ಟೇ, ನಾನು ಈಗಾಗಲೇ ಹೇಳಿದ್ದೀನಿ, ಒಂದು ಸೆಕ್ಟರ್ ಅಲ್ಲಿ 2ರಿಂದ 3 ಸ್ಟಾಕ್ ಗಳಿದ್ರೆ ಬೆಸ್ಟ್, ಅದಕ್ಕಿಂತ ಜಾಸ್ತಿ ಏನು ಇಟ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತ. ಹಾಗಾಗಿ ಅಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡುವಾಗ ಸಾಧ್ಯವಾದಷ್ಟು ನಾವು ಎಲ್ಲ ಸೆಕ್ಟರ್ಗೆ ಎಷ್ಟು ವೈಟೇಜ್ ಕೊಟ್ಟಿದೀವೋ ಅಷ್ಟೇ ವೈಟೇಜ್ ಅನ್ನ ಕೊಡೋದು ಒಳ್ಳೇದು. ಹೆವಿ ವೈಟೇಜ್ ಅನ್ನ ಕೊಟ್ರೆ ಇನ್ ಕೇಸ್ ಆ ಸೆಕ್ಟರ್ಗೆ ಏನಾದ್ರೂ ಬ್ಯಾಡ್ ನ್ಯೂಸ್ ಬಂತು ಅಂದ್ರೆ, ಆ ಸ್ಟಾಕ್ಗಳು ಡೌನ್ ಆದ್ವು ಅಂತಂದ್ರೆ ಹೆವಿ ಲಾಸಸ್ ಅನ್ನ ನಾವು ನೋಡ್ಬೇಕಾಗತ್ತೆ. ಹಾಗಾಗಿ ಈ ರೀಸೆನ್ಸಿ ಬಯಾಸ್ ಇಂದ ಕೂಡ ನಾವು ಆಚೆ ಬರ್ಬೇಕಾಗತ್ತೆ. ಹಾಗಾಗಿ ನಾವು ನೋಡ್ಬೇಕಾಗಿರೋದು long term data. Long term ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು, ರೀಸೆಂಟ್ ಟ್ರೆಂಡ್ಸ್ ಅಲ್ಲ, ನೆಕ್ಸ್ಟ್ 5 years, 10 years, 15 years ಈ ರೀತಿ ಟಾರ್ಗೆಟ್ ಅನ್ನ ಇಟ್ಕೊಂಡು ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ರೀಸೆಂಟ್ ಟ್ರೆಂಡ್ ಅನ್ನ ನೋಡಿ ಇನ್ವೆಸ್ಟ್ ಮಾಡೋದು ಓಕೆ, ಬಟ್ ಹೆವಿ ಇನ್ವೆಸ್ಟ್ಮೆಂಟ್ ಅನ್ನ ಒಂದೇ ಸೆಕ್ಟರ್ ಅಲ್ಲಿ ಅಥವಾ ಒಂದೇ ಸ್ಟಾಕ್ ಅಲ್ಲಿ ಮಾಡೋದು ಯಾವತ್ತೂ ಡೇಂಜರಸ್ ಆಗಿರುತ್ತೆ. ಅದರಿಂದ ನಾವು ಆಚೆ ಬರಬೇಕಾಗುತ್ತೆ. ಟೋಟಲ್ 8 ಬಿಹೇವಿಯರಲ್ ಬಯಾಸಸ್ ಅನ್ನ ನಾನು ನಿಮಗೆ ಕನ್ನಡದಲ್ಲಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೀನಿ ಸಾಧ್ಯವಾದಷ್ಟು. Self attribution bias, herd mentality, trend chasing bias, loss aversion, disposition effect, confirmation bias, familiarity bias ಹಾಗೂ ರೀಸೆನ್ಸಿ ಬಯಾಸ್. ಇವುಗಳನ್ನ ನೋಟ್ ಮಾಡ್ಕೊಳ್ಳಿ, ಅದರಿಂದ ಆಚೆ ಬರುವಂತ ಪ್ರಯತ್ನ ಮಾಡಿ. ಖಂಡಿತ ಬಿಗಿನಿಂಗ್ ಸ್ಟೇಜ್ ಅಲ್ಲಿ ಎಲ್ಲರೂ ಕೂಡ ಈ ಬಯಾಸಸ್ ಅನ್ನ ಹೊಂದಿರ್ತೀವಿ ನಾವು. ಆದ್ರೆ ಅದರಿಂದ ಬೇಗ ಪಾಠ ಕಲಿತು ಆಚೆ ಬರುವಂತ ಪ್ರಯತ್ನವನ್ನ ಯಾರು ಮಾಡಿದಾರೋ ಅವ್ರಿಗೆ ಬೇಗ ಸಕ್ಸಸ್ ಸಿಗುತ್ತೆ ಮಾರ್ಕೆಟ್ ಅಲ್ಲಿ. ಹಾಗಾಗಿ ಇವುಗಳಿಂದ ಆಚೆ ಬನ್ನಿ. ತುಂಬಾನೇ ಲೆಂತ್ ವಿಡಿಯೋ ಆಗಿದೆ ಇವತ್ತು, ಗೊತ್ತಿಲ್ಲ ಎಷ್ಟು ಜನ ಕೊನೆವರೆಗೂ ನೋಡಿದಿರಿ ಅಂತ. ಕೊನೆವರೆಗೂ ನೋಡಿರೋರು ಒಂದು ಫೀಡ್ಬ್ಯಾಕ್ ಎಸ್ ಅಂತ ಬರ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ, ನನಗೂ ಗೊತ್ತಾಗುತ್ತೆ ಎಷ್ಟು ಜನ ಕೊನೆವರೆಗೂ ನೋಡಿದ್ದೀರಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.